ನಮಸ್ಕಾರ, ನಾನ್ ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ Vismaya Bharat YouTube channel.
Friends, ನಾನಿವತ್ತು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಇಟ್ಗಾ ಗ್ರಾಮದ ಚಿದಾನಂದ ಸ್ವಾಮೀಜಿಯವರ ದೇವಸ್ಥಾನದಲ್ಲಿ ನಾನಿದ್ದೀನಿ. ಹಾಗಿದ್ರೆ ಬನ್ನಿ, ದೇವಸ್ಥಾನವನ್ನು ನೋಡೋಣ, ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಂಡು ಬರೋಣ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ವಿಶೇಷವಾದಂಥ ದೇವಸ್ಥಾನವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಈ ದೇವಸ್ಥಾನದಲ್ಲಿರುವಂಥ ಚಿದಾನಂದ ಸ್ವಾಮೀಜಿಯವರು ಇವರು ಮೂಲತಃ ನೇಪಾಳದವರು. ಹಾಗೆ ಇವರು ಗಾಣಗಾಪುರ ದತ್ತಾತ್ರೇಯ ಪರಮ ಶಿಷ್ಯರಾಗಿದ್ದರಂತೆ. ಇವರು ತುಂಬ ಪವಾಡಗಳನ್ನು ಕೂಡ ಮಾಡಿದಾರಂತೆ. ಹಾಗಾದರೆ ಬನ್ನಿ, ಚಿದಾನಂದ ಸ್ವಾಮೀಜಿಯವರ ಇತಿಹಾಸ ಕೇಳೋದಕ್ಕೆ ಇನ್ನೂ ತುಂಬಾ ಇದೆ. ಹಾಗೆ ಏನೆಲ್ಲ ಪವಾಡಗಳನ್ನು ಮಾಡಿದ್ದಾರೆ ಅದರ ಬಗ್ಗೆ ದೇವಸ್ಥಾನದ ಅರ್ಚಕರಾದಂಥ ಚಿದಾನಂದ ಸ್ವಾಮೀಜಿಯವರು ಮಾತಾಡಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ. ಚರಿತ್ರೆ ಕೇಳೋಕ್ಕೂ ಮೊದಲು ದೇವರ ದರ್ಶನ ಮಾಡ್ಕೊಂಡು ಬರೋಣ. ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ 2 ಟೈಮ್ ಪೂಜೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಶ್ವಾನಗಳು ಎಲ್ಲೇ ಇದ್ದರೂ ಕೂಡ ಆ ಪೂಜೆದ ಸಮಯಕ್ಕೆ ಬಂದು ಹಾಜರಾಗ್ತವೆ. ಅವು ಕೂಡ ವಿಚಿತ್ರವಾಗಿ ಕೂಗಕ್ಕೆ ಶುರು ಮಾಡ್ತವೆ.
सारी विवाद करिता पडलो प्रवाही, ते तू भक्ता लागी पावसी नवलाही.
ಹೇಳ್ರಿ ಗುರುಗಳಿದು ಎಷ್ಟು ವರ್ಷದ ಇತಿಹಾಸ ಅದ ರೀ ಇದು?
ಈಗ ನಮ್ಮ ಚಿದಾನಂದ ಸ್ವಾಮಿಯವರು ಮೂಲತಃವಾಗಿ ಅವ್ರದ್ದು ನೇಪಾಳ ಕಡೆದವ್ರಂತ ಇತಿಹಾಸ ಅದ ರೀ ಅವ್ರದ್ದು.
ಹಾಂ ರೀ.
ಅವ್ರು ವಿಂಧ್ಯ ಪ್ರದೇಶದಿಂದ ಅವರು ಊರ್ಪ ಅಂತಂದ್ರೆ ಜ್ವಾಲಾಮುಖಿ ಗ್ರಾಮ ಅಂತ ಅವರ ಬುಕ್ನಲ್ಲಿ ಉಲ್ಲೇಖ ಅದ.
ಹಾಂ.
ಅವರು ಈ ಕಡೆ ನಮ್ಮ ಗಾಣಗಾಪುರಕ್ಕೆ ದತ್ತಾತ್ರೇಯ ಅವ್ರದ್ದು ದೇವಸ್ಥಾನಕ್ಕೆ ಬಂದು, ಅಂದ್ರೆ ದತ್ತಾತ್ರೇಯವ್ರ ಪರಮ ಶಿಷ್ಯರು ಇವರು, ಬಂದು ಅವ್ರ ಸಲುವಾಗಿ ದತ್ತಾತ್ರೇಯ ಅವ್ರಿಗೆ ತಪಸ್ಸು ಮಾಡಿ ದತ್ತಾತ್ರೇಯವ್ರನ್ನ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ರು.
ಹಾಂ ರೀ. ಹಾಂ ರೀ.
ಸಾಕ್ಷಾತ್ಕಾರ ಮಾಡ್ಕೊಂಡ್ ಮೂಲಕ ಅವ್ರ ತಪಸ್ಸಿಗೆ ಕೂತಾಗ ಅವ್ರದ್ದು ಜೀವ ಹೋಗ್ಯದ ಅಂತೇಳಿ, ಅಂದ್ರೆ ಅವ್ರ ತಪಸ್ಸಿಗೆ ಕುಂತಾಗ ಅವ್ರದೆಲ್ಲ ಜೀವ ಏನ್ ಮಾಡಿರ್ತಾರ, ಮಸ್ತಕಕ್ಕೆ ಏರ್ಸ್ಕೊಂಡಿರ್ತಾರ ಅವ್ರು.
ಹಾಂ ರೀ. ಹಾಂ ಹಾಂ ರೀ.
ಅವ್ರ ತಪಸ್ಸಿಗೆ ಕೂತಾಗ ಇವ್ರು ಸತ್ತು ಹೋಗ್ಯಾರ ಅಂತ ಹೇಳಿ ಗಾಣಗಾಪುರದ ನಿವಾಸಿಗಳ ಬ್ರಾಹ್ಮಣ್ಸ್ ಅವರೆಲ್ಲ ಕೂಡಿ ಅವ್ರಿಗೆ ಇವ್ರು ತೀರ್ಕೊಂಡ್ರದ ಚಿದಾನಂದ ಸ್ವಾಮಿ ಅಂತ ಹೇಳಿ ಅವ್ರಿಗೆಲ್ಲ ತಲೆ ಕೂದ್ಲು ಎಲ್ಲ ತೆಗೆದ್ಬಿಟ್ಟು ಕಂಬಳಿ ಮೂಟೆಯಲ್ಲಿ ಕಟ್ಟಿ ನದಿಯಲ್ಲಿ ಬಿಟ್ಬಿಟ್ರು.
ಹಾಂ ರೀ.
ಅಂದ್ರೆ ಜಲ ಸಮಾಧಿ ಆಗ್ಲಿ ಅಂತ ಹೇಳಿ ನದಿಯಲ್ಲಿ ಬಿಟ್ಬಿಟ್ಟಿದ್ರು ಅವ್ರಿಗೆ.
ಹಾಂ ರೀ.
ಬಿಟ್ಟ ಮೇಲ್ಕ ಅವರು ಜೀವಂತ, ಅಂದ್ರೆ ಇನ್ನು ಬರೀ ಅವ್ರು ಜೀವಂತ ಇದಾರೆ, ಅವ್ರು ಆಗಿದ್ದು ಸಮಾಧಿ ಅಲ್ಲ,
ಹಾಂ ರೀ. ಅದೇ ಅದೇ ರೀ.
ಜೀವಂತ ಸಮಾಧಿ ಅವ್ರದ್ದು. ಹಂಗಾಗಿ ಅವ್ರು ಜೀವಂತ ಇರೋ ಕಾರಣ ಕಂಬಳಿ ಮೂಟೆ 3 ತಿಂಗಳ ಕಾಲ ಸತತವಾಗಿ ನೀರಲ್ಲೇ ಜೀವಂತವಾಗಿ.
ಹಾಂ.
ಅವ್ರು ಚಿದಾನಂದ ಸ್ವಾಮೀಜಿಯವ್ರ ದೇಹ
ಹಾಂ ಹಾಂ ತೇಲ್ತಾ ಇತ್ತು.
ಜೀವಂತವಾಗಿದ್ದು ಬಂದರವಾಡ ಅಂತೇಳಿ ನಮ್ಮ ಊರ್ ಪಕ್ಕದ ಗ್ರಾಮ.
ಹಾಂ ರೀ.
ಅಲ್ಲಿ ಹೋಗಿ ಗೌಡ್ರ ಕನಸಿನಲ್ಲಿ ಹೋಗಿ ಹೇಳಿದ್ರೆ ಅವ್ರು ಗೌಡ್ರು ಅಷ್ಟು ಲೆಕ್ಕಿಸ್ಲಿಲ್ಲ, ಅವ್ರ ಹಿಂಗ್ ಬಂದಿದೆ ಅಂತೇಳಿ.
ಹಾಂ ರೀ.
ಆದ್ಮೇಲೆ ಅವ್ರು ಗೌಡ್ರ ಕನಸಲ್ಲಿ ಬಂದು ಈಗ ನಾನು ಅಂತೇಳಿ ದತ್ತಾತ್ರೇಯ ಅವ್ರ ಶಿಷ್ಯ, ನನ್ನ ಊರಲ್ಲಿ ಜಾಗ ಕೊಡ್ರಿ, ನಾನು ಜೀವಂತ ಸಮಾಧಿ ಆಗ್ತೀನಿ ಅಂತ ನಮ್ಮ ಊರ್ ಗೌಡ್ರ ಕನಸಲ್ಲಿ ಬಂದು ಹೇಳಮಾಕ ಅವರೆಲ್ಲರೂ ನಮ್ಮ ಊರ್ ಗ್ರಾಮಸ್ಥರು ಎಲ್ಲರೂ ಕಲ್ತು ಬಂದು ದೇವಸ್ಥಾನಕ್ಕೆ ಅವ್ರಿಗೆಲ್ಲ ಮೆರವಣಿಗೆ ಮಾಡ್ಕೊಂತ ಬಂದು ಚಿದಾನಂದ ಸ್ವಾಮಿ ದೇವಸ್ಥಾನ ಈಗ ಇದೆಯಲ್ಲ ಪ್ರೆಸೆಂಟ್ ಆಗಿ, ಆ ಜಾಗದಲ್ಲಿ ಬಂದು ಕಂಬಳಿ ಮೂಟೆ ಬಿಚ್ಚಿ ನೋಡಿದ್ಮೇಲೆ ದಾಡಿ ಕೂದಲು ಎಲ್ಲ ಬಂದಿದ್ದು ಅಂತ.
ಹಾಂ ರೀ. ಹಾಂ ರೀ.
ಅಂದ್ರೆ ಈಗ ಜೀವಂತ ಇದ್ರೆ ಮಾತ್ರ ಮನುಷ್ಯನಲ್ಲಿ ದಾಡಿ ಕೂದಲ ಬರ್ತವೆ, ಇಲ್ಲಾಂದ್ರೆ ಬರಲ್ಲ.
ಹಾಂ ಹೌದು ಹೌದು ರೀ.
ಹಂಗಾಗಿ ಅವ್ರು ಬಂದು ಅಂದ್ರೆ ಅವ್ರ ಇಚ್ಛಾ ಮರಣ, ಮರಣ ಅಂತಂತಲೂ ಅವ್ರ ಜೀವಂತ ಸಮಾಧಿ, ನಾನು ಜೀವಂತನೇ ನಿಮ್ಮ ಊರಾಗ ನೆಲೆಸ್ತೀನಿ, ನನಗೆ ಜಾಗ ಕೊಡ್ರಿ, ಗುಡಿ ಕಟ್ರಿ ಅಂತೇಳಿ ಅಂದ ಮಾಡಕ್ ಅವ್ರು ಇಲ್ಲಿ ಬಂದ್ ಮಾಡಕ್ ಜೀವಂತ ಸಮಾಧಿ ಅವ್ರಿಗೆ ಮಾಡಿದ್ರು.
ಹ್ಞೂ ಹ್ಞೂ. ಹಾಂ ಹಾಂ. ಹಾಂ ಹಾಂ ರೀ.
ಮಾಡಿದ್ಮೇಲೆ ಈ ಗುಡಿ ಈ ಸದ್ದ ಪ್ರೆಸೆಂಟ್ ಅಂದ್ರೆ ಒಂದು 180 ವರ್ಷದ ಇತಿಹಾಸ. ಅವ್ರ ಸಮಾಧಿ ಕಾಲ ಬಂದ್ಬಿಟ್ಟು 1835.
ಹಾಂ ಹಾಂ ರೀ.
180 ವರ್ಷದ ಇತಿಹಾಸ ಅದ ಗುಡಿದು.
ಹಾಂ ರೀ.
ಅವರು ಇಲ್ಲಿ ಬಂದ್ ಮಾಡಕ್ ಅನೇಕ ಪವಾಡಗಳಾಗ್ಯಾವ. ಅವ್ರು ಬಂದ್ ಮುತ್ತರು ಇಲ್ಲಿ ಬಂದು ಜೀವಂತ ಸಮಾಧಿಯಾಗಿ ನೆಲೆಸದ ಮಾಡಕ ಅಂದ್ರ ಆಗಿನ ಕಾಲದಾಗ ಕಣ್ಣಿರ್ಲಾರ್ದವ್ರಿಗೆ ಕಣ್ಣ, ಕಾಲ್ ಇರ್ಲಾರ್ದವ್ರಿಗೆ ಕಾಲ, ಮಕ್ಳು ಇರ್ಲಾರ್ದವ್ರಿಗೆ ಮಕ್ಕಳು ಆಗ್ಯಾವ.
ಹಾಂ ರೀ. ಹಾಂ ರೀ.
ಏನೇ ಅವ್ರು ಸಂಕಲ್ಪ ಮಾಡ್ಕೊಂಡ್ರು ಆಗ್ಯಾವ ಅವ್ರ ಕೈ ಮ್ಯಾಗ. ಅಂದ್ರೆ ದತ್ತಾತ್ರೇಯ ಅವ್ರಿಗೆ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ರು ಇವ್ರು.
ಈ ಹಾಂ ಹಾಂ ರೀ. ಇದು ಈಗ ಅಲ್ರಿ, ಈಗ ಇದು ಇನ್ನು ದತ್ತಾತ್ರೇಯನ ಸ್ವರೂಪವೇ ಇನ್ನೊಂದು ಸ್ವರೂಪನೇ ಸಚ್ಚಿದಾನಂದ ಸ್ವಾಮಿ.
ಹಂಗಾಗಿ ಅವ್ರಂತ ಚಿದಾನಂದ ಸ್ವಾಮಿಗಳು ಅಂತ ಹೇಳ್ತೀವಿ ನಾವು.
ಹೌದಲ್ರಿ?
ದತ್ತಾತ್ರೇಯ ಸ್ವರೂಪನೇ ಅವರು.
ಈಗ ಅಟ್ ಪ್ರೆಸೆಂಟ್ ಏನು ನಿಮ್ಮ ನಿಮ್ಮ ಕಣ್ಣು ಮುಂದೆ ನಡೆದಿರುವಂಥ ಯಾವ್ದಾರು ಘಟನೆಗಳಿದಾವೆ ರೀ?
ನಡೆದಿಂತ ಪವಾಡಗಳು ಈಗ ಚಿದಾನಂದ ಸ್ವಾಮಿಯವ್ರು ಇಲ್ಲಿ ಬಂದ ಮೂಲಕ ಇಲ್ಲಿ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಸರ್ ನಮ್ದು ನದಿ ಮತ್ತೆ ಚಿದಾನಂದ ಸ್ವಾಮಿ ದೇವಸ್ಥಾನ.
ಹಾಂ ರೀ.
ಚಿದಾನಂದ ಸ್ವಾಮಿಯವ್ರ ದೇವಸ್ಥಾನದ ಹತ್ರ ಒಡೆದಿರೋ ತೆಂಗಿನಕಾಯಿ ನೀರುಗಳು ಹೋಗಿ ನದಿ ಕಲ್ತಿದಾವ್.
ಹಾಂ ಹಾಂ ರೀ.
ಅಷ್ಟು ಜನ ಭಕ್ತ ಸಾಗರ ಬಂದು ಇಲ್ಲಿ ಅವ್ರ ಪೂಜೆ ಅರ್ಪಣೆ ಅವರೆಲ್ಲ ಏನೇನ್ ಸಂಕಲ್ಪ ಮಾಡ್ಕೊಂಡಿದ್ರು ಎಲ್ಲ ನಡ್ಕೊಂಕ ಇಲ್ಲಿ ಬಂದು ಅಷ್ಟು ಜನ ಸಾಗರ ಸೇರಿತಂತ.
ಹ್ಞೂ. ಅಲ್ಲ, ಈಗ ದೇವ್ರಿಗೆ ಬೇಡ್ಕೊಂಡ್ಮೇಲೆ ಈಗ ಪ್ರೆಸೆಂಟಾಗಿ ದೇವ್ರ
ಈಗ ಪ್ರೆಸೆಂಟ್ ಎಷ್ಟೋ ಜನಕ್ಕೆ ಮಕ್ಳು ಆಗ್ಲಾರ್ದ್ರ ಇತಿಹಾಸ ಇದ್ರು ಅವ್ರಿಗೆ ಮಕ್ಕಳಾಗಿದಾವೆ.
ಆಗ್ಯಾವಲ್ರಿ?
ಪ್ರೆಸೆಂಟ್ ನಾವು ನಮ್ಮ ಕಣ್ಮುಟ್ಟ ನೋಡಿದ ಚಿದಾನಂದ ಸ್ವಾಮಿಯವ್ರ ಹತ್ರ ಬಂದು ಸಂಕಲ್ಪ ಮಾಡ್ಕೊಂಡ್ರೆ ಮಕ್ಕಳಾರ್ದವ್ರಿಗೆ ಮಕ್ಕಳಾಗಿದ್ದಾವೆ, ಮತ್ತೆ ಕಣ್ಣಿಲ್ಲಾರ್ದವ್ರಿಗೆ ಕಣ್ಣು ಕಾಣಿಸ್ತಾ ಇದಾವೆ.
ಹಾಂ ರೀ. ಹಾಂ ಹಾಂ.
ಮತ್ತ ಈಗ ಪ್ರೆಸೆಂಟ್ ಈಗ ನಮ್ಮೂರ್ ಗ್ರಾಮಸ್ಥರಲ್ಲಿ ಈಗ ದನ ಕರುಗಳಿಗೆ ಏನೇ ಆರಾಮಿಲ್ಲ ಅಂದ್ರೆ, ಹುಷಾರಿಲ್ಲ ಅಂದ್ರೆ ಬಂದು ಗುರುವಾರ ಅಥವಾ ಸೋಮವಾರ ಚಿದಾನಂದ ಸ್ವಾಮಿ ದೇವಸ್ಥಾನಕ್ಕೆ ಬರೀ 5 ಪ್ರದಕ್ಷಿಣೆ ಹಾಕಿ ಅವ್ರ ಭಸ್ಮ ಹಚ್ಕೊಂಡು ಹೋದ್ರೆ ಮುಗೀತು.
ಹ್ಞೂ. ಹಾಂ ರೀ. ಹ್ಞೂ.
ಎಲ್ಲ ದನಗಳಿಗೆ ದನ ಕರುಗಳಿಗೆ ಆರಾಮಾಗುತ್ತೆ, ಹುಷಾರಾಗುತ್ತೆ. ಮತ್ತೆ ಯಾವುದೇ ರೀತಿಯ ಹಸುಗಳ ಹಾಲು ಹಿಂಡದೆ ಇರಲಿ, ಅಲ್ಲಿ ರಕ್ತ ಬರ್ತಿತ್ತಂದ್ರೆ ಹಾಲು ಹಿಂಡೋ ಜಾಗದಲ್ಲಿ ಚಿದಾನಂದ ಸ್ವಾಮಿಯವ್ರ ದೇವಸ್ಥಾನಕ್ಕೆ ಒಂದು 5 ಪ್ರದಕ್ಷಿಣೆ ಹಾಕಿ ಅವ್ರು ಭಸ್ಮ ಹಚ್ಚಿದ್ರೆ ಅದೇ ದಿನ ರಾತ್ರಿ ಹಾಲು ಹಿಂಡು ಕೊಡುತ್ತೆ ಆಕಳು.
ಹಾಂ ರೀ. ಹ್ಞೂ. ಇದು ರೀ ಗುರುಗಳು, ಇನ್ನೊಂದು ಇದು ಎಷ್ಟು ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದೆ ರೀ ಇದ್ರದ್ದು ರೀ?
ಜಾತ್ರೆ ಪ್ರತಿ ವರ್ಷ ಆಗುತ್ತೆ ಫೆಬ್ರವರಿ ತಿಂಗಳಲ್ಲಿ ಪ್ರತಿ ವರ್ಷ.
ಹಾಂ
ಈಗ ಜಾತ್ರೆ ನಡೆಯೋಕ್ಕಿಂತ ಬಂದಿದ್ದು ಮಿನಿಮಮ್ ಒಂದು 100 ವರ್ಷ ಆಗಿರ್ಬೋದು ಜಾತ್ರೆ ನಡೀತಾ ಬಂದಿರೋದು.
ಹಾಂ ಹಾಂ ಹಾಂ.
100 ವರ್ಷದ ಇತಿಹಾಸ ಜಾತ್ರೆ ನಡೀತಾ ಇರೋದು. ಇದು ಸಾವಿರಾರು ಕಡೆ ಸಾವಿರಾರು ಜನ ಭಕ್ತರು ಸೇರ್ತಾರೆ, ಅನೇಕ ಪ್ರದೇಶಗಳಿಂದ ಬರ್ತಾರೆ. ಮಹಾರಾಷ್ಟ್ರ, ನಮ್ಮ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಈ ಕಡೆಯಿಂದ ಎಲ್ಲ ಜನಗಳು ಬರ್ತಾರೆ.
ಹ್ಞೂ ಹ್ಞೂ. ಹಾಂ ರೀ.
ಈಗ ಚಿದಾನಂದ ಸ್ವಾಮಿ ಅವ್ರದ್ದು 4-5 ದೇವಸ್ಥಾನಗಳು ಸಿಕ್ಕಿದಾವೆ ನಮ್ಗೆ ಪ್ರೆಸೆಂಟ್ ಆಗಿ.
ಹಾಂ ಹಾಂ ರೀ. ಎಲ್ಲೆಲ್ಲಿ ಇದಾವೆ ರೀ?
ಈಗ ಬೀದರ್ ಹತ್ರ ಇರೋ ಕಾಶಂಪುರದಲ್ಲಿ ಚಿದಾನಂದ ಸ್ವಾಮಿ ಅವರು ಅಲ್ಲಿ ಪವಾಡ ಮಾಡಿ ಬಂದಿದಾರಂತ. ನಮ್ಗಿಂತಲೂ ಹೆಚ್ಚಾಗಿ ಜನಸಾಗರ ಸೇರಿ ಅಲ್ಲಿ ಜಾತ್ರೆ ಮಾಡ್ತಾರೆ.
ಹಾಂ ರೀ.
ಬೀದರ್ ಹತ್ರ, ಬೀದರಿಂದ ಒಂದು 15 ಕಿಲೋಮೀಟರ್ ಡಿಸ್ಟೆನ್ಸ್.
ಹಾಂ ಹಾಂ ರೀ.
ಕಾಶಂಪುರ ಅಂತ ಗ್ರಾಮ, ಅಲ್ಲಿ ಒಂದಿದೆ. ಮತ್ತೆ ಇಲ್ಲಿ ಚಲಗೇರ ಅಂತ ಹೇಳಿ ನಿಂಬಾಳ ಹತ್ರ ಚಲಗೇರ, ಅಲ್ಲಿ ಚಿದಾನಂದ ಸ್ವಾಮಿಯವ್ರ ದೇವಸ್ಥಾನ ಇದೆ.
ಹಾಂ ರೀ.
ಮತ್ತೆ ಈ ಕಡೆ ಯಡ್ರಾಮಿ ಹತ್ರ ಸುಂಬುಡ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಕೂಡ ಚಿದಾನಂದ ಸ್ವಾಮಿಯವ್ರ ದೇವಸ್ಥಾನ ಸಿಕ್ಕಿದೆ.
ಹಾಂ ರೀ.
ಆಯ್ತು.
ಗುರುಗಳು, ಈಗ ಇಲ್ಲಿ ನೀವು ಈ ಚಿದಾನಂದ ಸ್ವಾಮಿ ದೇವಸ್ಥಾನದಾಗ ಏನು ಸಂಕಲ್ಪ ಮಾಡಿದ್ರೆ ಒಳ್ಳೇದಾಗುತ್ತೆ, ಆಮೇಲೆ ಏನು ಎಷ್ಟು ಹೊತ್ತು ಎಷ್ಟು ಇದು ಎಷ್ಟು ಪೂಜೆ ಮಾಡ್ತೀರಾ, ಆಮೇಲೆ ಈ ಕೆಲವೊಂದು ದೇವಸ್ಥಾನದ ದೇವರುಗಳಿಗೆ ಕಾಯಿ ಕಟ್ಟೋ ಪೂಜೆ, ಆಮೇಲೆ ರುದ್ರಾಭಿಷೇಕ, ಎಲೆ ಕಟ್ಟೋ, ಈ ಥರ ಎಲ್ಲ ಪೂಜೆಗಳಿರ್ತಾವೆ ರೀ. ಈ ಚಿದಾನಂದ ಸ್ವಾಮಿಗೆ ವಿಶೇಷವಾದದ್ದು ಏನಿದೆ ರೀ?
ವಿಶೇಷ ಅಂತ ನಮ್ಮ ಚಿದಾನಂದ ಸ್ವಾಮಿ ಅವ್ರಿಗೆ ಅವ್ರು ಬಂದು ಏನೇ ಸಂಕಲ್ಪ ಮಾಡ್ಕೊಂಡಿದ್ರು ಒಂದು ಕಾಯಿ ಅದ್ರ ಮೇಲೆ ಇಷ್ಟು ಅಕ್ಷತೆ ಕಾಳು ಹಾಕೊಂಡು ಚಿದಾನಂದ ಸ್ವಾಮಿ ಎದುರು ಬಂದು ನಿಂತ್ಕೊಂಡು ಸಂಕಲ್ಪ ಮಾಡ್ಕೊಂಡು ಅವ್ರ ದೇವಸ್ಥಾನದ ಗದ್ಗೆ, ಅವ್ರದ್ದು ಪ್ರಥಮ ಮೂಲತಃ ಗದ್ಗೆ ಇದೆ, ಆ ಗದ್ಗೆ ಮೇಲೆ ಇಟ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಕನ್ಫರ್ಮ್ 100% ಆಗೇ ಆಗುತ್ತೆ.
ಹಾಂ ರೀ. ಹಾಂ ರೀ. ಹಾಂ ರೀ. ಹ್ಞೂ.
ಅವರೇ ಬಂದು ಮತ್ತೆ ಆ ಹರಕೆ ಕಾಯಿನ, ಸಂಕಲ್ಪ ಮಾಡಿರೋ ಕಾಯಿನ ಸಂಕಲ್ಪ ಇನ್ನೊಂದು ಕಾಯಿನ ಇಟ್ಟು ಸಂಕಲ್ಪ ಬಿಡಬೇಕು.
ಹಾಂ, ಆಯ್ತು ರೀ.
ಆ ರೀತಿ. ಮತ್ತೆ ಚಿದಾನಂದ ಸ್ವಾಮಿಯವ್ರದ್ದು ಬೆಳಗ್ಗೆ ಮತ್ತೆ ಸಾಯಂಕಾಲ 2 ಟೈಮ್ ಪೂಜೆ.
ಹಾಂ ರೀ.
ಬೆಳಗ್ಗೆ ರುದ್ರಾಭಿಷೇಕ ಆಗುತ್ತೆ ಕಂಟಿನ್ಯೂ, ನಿತ್ಯ ರುದ್ರಾಭಿಷೇಕ ಶಾಶ್ವತವಾಗಿ.
ಹಾಂ ರೀ. ಹಾಂ
ರುದ್ರಾಭಿಷೇಕ, ಸಾಯಂಕಾಲ ಆರತಿ ಪೂಜೆ ಇರುತ್ತೆ.
ಹಾಂ.
ಮತ್ತೆ ಈಗ ಜಾಸ್ತಿ ಜನಗಳಿಗೆ ಹುಷಾರಿರ್ಲಿಲ್ಲ, ಬರೀ ಆರಾಮ್ ತಪ್ಪಿತ್ತು ಅಂದ್ರೆ ಏನು ಅವ್ರದ್ದೇನೋ ಕಾಣಿಕೆ ಪಿಣಿಕೆ ಏನು ತಗೊಳ್ಳೋದಿಲ್ಲ. ಬರೀ ಒಂದ್ ಪೊರಕೆ ತಗೊಂಡು ಚಿದಾನಂದ ಸ್ವಾಮಿ ದೇವಸ್ಥಾನ ಏರಿಯಾ ಸುತ್ತ ಬರೀ ಕಸ ಗುಡಿಸಿದ್ರೆ ಸಾಕು, ಅವ್ರದ್ದು 2-3 ದಿನದಲ್ಲಿ ಹುಷಾರಾಗ್ತಾರೆ.
ಹಾಂ ರೀ. ಇದು ಗುರುಗಳು, ಇನ್ನೊಂದು ಕೇಳ್ಪಟ್ಟೆ ನಾನು.
ಹಾ
ಈಗ ಚಿದಾನಂದ ಸ್ವಾಮಿಯವರಂದ್ರೆ ದತ್ತಾತ್ರೇಯಂದು ಶಿಷ್ಯ ಅಂತ ಹೇಳಿದ್ರಿ.
ಹ್ಮ್
ಈ ದತ್ತಾತ್ರೇಯನ ಹತ್ರ ಈ ಹಸುಗಳು ಆಮೇಲೆ ನಾಯಿಗಳು ಹೆಚ್ಚಾಗಿ ಕಾಣಿಸ್ಕೊಳ್ತವೆ.
ಹಾ
ಅದೇ ಥರ ಇಲ್ಲಿ ಚಿದಾನಂದ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ನಡಿಬೇಕಾದ್ರೆ ಎಲ್ಲೋ ಇರುವಂಥ ನಾಯಿಗಳು ಬಂದು ಆ ದೇವಸ್ಥಾನ ಪೂಜೆ ನಡೆಯೋ ಟೈಮಲ್ಲಿ ಬಂದು ಒಂದೇನೋ ಒಂದು ಬಂದು ಅಲ್ಲಿ ನಿಂತ್ಕೋತವೆ, ಸೌಂಡ್ ಮಾಡ್ತವೆ ಅನ್ನೋದೊಂದು ಕೇಳ್ಪಟ್ಟಿದ್ದೀನಿ ರೀ.
ಹೌದು, ನಿಜ ನಿಜ. ಬೇಕಾದ್ರೆ ನಿಮ್ಗೆ ವಿಡಿಯೋ ಇದೆ ನಮ್ಮ ಹತ್ರ, ಕಳಿಸ್ತೀನಿ.
ಹಾಂ ರೀ.
ಬೇರೆ ಯಾವ್ದು ಹಾಡು ಹಾಕಿದ್ರು ಕೂಡ ನಾಯಿಗಳೇನು ರಿಯಾಕ್ಷನ್ ಮಾಡಲ್ಲ.
ಹಾಂ ರೀ.
ಕರೆಕ್ಟಾಗಿ ಚಿದಾನಂದ ಸ್ವಾಮಿ ಅವ್ರ ಪೂಜೆ ಅಲಂಕಾರ ಎಲ್ಲ ಮುಗಿದ್ಮೇಲೆ ನಾವು ಮಂಗಳಾರತಿನ ಮಾಡ್ತೀವಿ. ಮಂಗಳಾರತಿ ಮಾಡುವಾಗ ಆರತಿ ಹಾಡ ಇದೆ, ಅದು ಚಿದಾನಂದ ಸ್ವಾಮಿ ಅವ್ರದ್ದು, ದತ್ತಾತ್ರೇಯ ಅವ್ರು ಬಂದ್ಬಿಟ್ಟು ಹಾಡ.
ಹಾಂ ಹಾಂ ಹಾಂ
ಆ ಹಾಡ ಕರೆಕ್ಟಾಗಿ ನಾವು ಹಾಕಿದ ತಕ್ಷಣನೇ ನಾಯಿಗಳು ಎಲ್ಲೇ ಇದ್ರು ಕೂಡ ಚಿದಾನಂದ ಸ್ವಾಮಿ ಅವ್ರ ದೇವಸ್ಥಾನಕ್ಕೆ ಬಂದು ಒಂದು 7-8 ನಾಯಿಗಳಿದಾವೆ ಸರ್.
ಹಾಂ ಹಾಂ ರೀ.
ನಾಯಿಗಳು ಬಂದು ಕರೆಕ್ಟಾಗಿ ಮಂಡಿ ಊರಿ ಸೌಂಡ್ ಮಾಡ್ತವೆ ಅವು ಕೂಡ ಹಾಡ ಮುಗಿಯೋ ತನಕ.
ಹಾಂ ಹಾಂ ರೀ.
ಬೇರೆ ಸಾಂಗ್ ಬೇಕಾದ್ರೆ ಅವರು ನಾಯಿಗಳನ್ನ ತರಿಸಿ ಅವ್ರ ಕಿವಿಲಿ ಬೇರೆ ಸಾಂಗ್ಗಳನ್ನ ಹಚ್ಚಿ ಏನೂ ರಿಯಾಕ್ಷನ್ ಮಾಡಲ್ಲ.
ಹಾಂ ಹಾಂ
ಕರೆಕ್ಟಾಗಿ ಚಿದಾನಂದ ಸ್ವಾಮಿ ಅವ್ರ ಆರತಿ ಸಾಂಗ್ ಹಾಕಿದ ತಕ್ಷಣನೇ ಅವು ಗುಡಿ ಹತ್ರ ಬಂದು ಮಂಡಿ ಊರಿ ಸೌಂಡ್ನ ಮಾಡಕ್ ಸ್ಟಾರ್ಟ್ ಮಾಡ್ತವೆ.
ಹ್ಞೂ
ಪೂರ್ತಿ ಆರತಿ ಮುಗಿಯೋ ತನಕ ಬೊಗಳ್ತವೆ ನಾಯಿಗಳು.
ಹಾಂ ಹಾಂ
ಹಾ, ಆ ರೀತಿ ವಿಶೇಷ ಅದು. ಅವು ಪ್ರತ್ಯಕ್ಷವಾಗಿ ಬಂದು ನೋಡ್ಬೋದು ಅವರು.
ಸರಿ ಆಯ್ತು ರೀ ಗುರುಗಳು, ಓಕೆ thanks. ಹಾಂ
ಚಿದಾನಂದ ಬೇಕಾದ್ರೆ ಯಾರು ಭಕ್ತಾದಿಗಳು ಏನ್ ಬೇಡ್ಕೊಂಡ್ರು ಕೂಡ 100% ಆಗುತ್ತೆ.
ಹ್ಞೂ ಓಕೆ ರೀ ಗುರುಗಳು, ಓಕೆ ರೀ.
ಹಾ.
ಹಾಂ, thanks ರೀ ಗುರುಗಳು. ಈ ಚಿದಾನಂದ ಸ್ವಾಮಿಯ ದೇವಸ್ಥಾನವು ತುಂಬ ಪವರ್ಫುಲ್ ಆದಂಥದ್ದು. ಫ್ರೆಂಡ್ಸ್, ನೀವೇನಾರೇ ಕಲಬುರ್ಗಿ ಅಥವಾ ಜೇವರ್ಗಿ ತಾಲೂಕು ಕಡೆ ಏನಾರ ಬಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.